ಹಾಯ್, ಹಲೋ, ನಮಸ್ಕಾರ friends, welcome to Tech News Kannada YouTube channel. ನಾನು ಸುನಿಲ್. ಸೊ ತುಂಬ ಟೈಮ್ ನಂತರ ನಾನು ಈ ಒಂದು ಚಾನಲ್ನ ಮತ್ತೆ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ನನ್ನ ಚಾನಲ್ ಅಬ್ಸರ್ವ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಸುಮಾರು ನೂರ ಇಪ್ಪತ್ತೇಳು ದಿನ ಆಯಿತು, ಅಂದರೆ ನಾಲ್ಕು ತಿಂಗಳಾಯಿತು ನಾನು ಈ ಚಾನಲ್ಗೆ ವೀಡಿಯೋಸನ್ನು ಅಪ್ಲೋಡ್ ಮಾಡಿದೆ. ಕಾರಣ ಸುಮಾರು ಎರಡು ವರ್ಷದಿಂದ ನಾನು ಈ ಚಾನಲ್ನ ಮಾಡ್ತಾಯಿದ್ದೀನಿ. ಸೊ ಎರಡು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಆದರೆ ಇನ್ನೂ ಕೂಡ ನನಗೆ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕೆ ಆಗಿಲ್ಲ. ಸೊ ವ್ಯೂಸು ಸರಿಯಾಗಿ ಬರ್ತಾ ಇರಲಿಲ್ಲ. ಸೊ ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸೊ ವಾಚ್ ಟೈಮ್ ಎಲ್ಲ ಡಿಕ್ರೀಸ್ ಆಗ್ತಾ ಇತ್ತು ಬಿಟ್ಟರೆ daily daily watch time increase ಆಗ್ತಾ ಇರಲಿಲ್ಲ. ಸೊ ನಾನೇನು ಯೋಚನೆ ಮಾಡಿದೆ, ನನ್ನ ಕೈಯಿಂದ ಆಗಲ್ಲ, ಈ ಯೂಟ್ಯೂಬ್ ಚಾನಲ್ನ ಬಿಟ್ಬಿಡೋಣ, ಸೊ ನನ್ನ ಕೈಯಿಂದ ನಮ್ಮಂಥವರಿಗೆಲ್ಲ ಯೂಟ್ಯೂಬ್ ಚಾನಲ್ ಅಲ್ಲ ಅಂತ ಯೋಚನೆ ಮಾಡಿದ್ದೆ. ಹಾಗಾಗಿ ನನ್ನ ಚಾನಲ್ಗೆ ವೀಡಿಯೋಸ್ನ ಹಾಕೋದನ್ನೇ ನಿಲ್ಲಿಸ್ಬಿಟ್ಟಿದ್ದೆ. ಬೇರೆ ನಂದೇನು ಕೆಲಸ ಇದೆ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೆ. ಆದರೆ ನಾನು ನನ್ನ ಫೋನಲ್ಲಿ ನಾನು ಚಾನಲ್ನ ಡಿಲೀಟ್ ಮಾಡಿರಲಿಲ್ಲ. ಹಾಗೆ ಯೂಟ್ಯೂಬ್ ಸ್ಟುಡಿಯೋ ಏನಿದೆ ಅದರಲ್ಲಿ ಆ್ಯಕ್ಟಿವ್ ಇತ್ತು. ಸೊ ನಾನೇನು ಮಾಡಿದೆ, ನಾನು ಒಂದು ಸತಿ ಏನಕ್ಕೂ ಹೀಗೆ ಓಪನ್ ಮಾಡಿ ನೋಡೋಣ ಅಂತಾಗ ಒಂದಷ್ಟು ಕಮೆಂಟ್ಸ್ಗಳನ್ನು ಸೊ ನಾನು ಅದರಲ್ಲಿ ನೋಡಿದೆ. ಸೊ ಆ ಕಮೆಂಟ್ಸ್ಗಳನ್ನ ನೋಡಿದಾಗ ನನಗೆ ರಿಯಲೈಸ್ ಏನಾಯಿತು ಅಂದರೆ, ಸಾವಿರ ಸಬ್ಸ್ಕ್ರೈಬರಲ್ಲಿ ಎರಡು ಸಾವಿರ ಸಬ್ಸ್ಕ್ರೈಬರ್ ಇರಲಿ, ಒಂದು ಕಮೆಂಟ್ ಬರಲಿ, ನಾಲ್ಕು ಕಮೆಂಟ್ ಬರಲಿ, ಸೊ ನಾನು ಏನಾದರೂ ಕಂಟೆಂಟ್ ಹಾಕಿದಾಗ ಅವರ ಡೌಟ್ಸ್ಗಳನ್ನ ಅವರಲ್ಲಿ ಕೇಳಿರ್ತಾರೆ. ಸೊ ಅದಕ್ಕೆ ನಾನು ಪ್ರತ್ಯುತ್ತರ ಕೊಡೋದು, ಆನ್ಸರ್ ಮಾಡೋದು, ಅವರಿಗೋಸ್ಕರ ಆದರೂ ನಾನು ಚಾನಲ್ ಕಂಟಿನ್ಯೂ ಮಾಡೋಣ ಅಂತ ಯೋಚನೆ ಮಾಡಿದೆ. ಹಾಗಾಗಿ ಇವತ್ತು ಈ ಒಂದು ವಿಡಿಯೋನ ಮಾಡ್ತಾಯಿದ್ವಿ. ಇದರಲ್ಲಿ ಒಂದಷ್ಟು ಕಾಮೆಂಟ್ಸ್ಗಳಿಗೆ ಆನ್ಸರ್ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದರಲ್ಲಿ ಮೇಯ್ನಾಗಿ ತಂದೆ ಇಲ್ಲದ ಮಕ್ಕಳಿಗೆ ಸ್ಕಾಲರ್ಶಿಪ್ ಯೋಜನೆ ಅಂತ ನಾನು ಸುಮಾರು ಒಂದು ಎರಡ ಮೂರೇನೋ ವೀಡಿಯೋಸ್ ಮಾಡಿದ್ದೀನಿ. ಸೊ ವೀಡಿಯೋಸ್ಗೆ ಸಾಧಾರಣ ಮಟ್ಟಿಗೆ ಒಳ್ಳೆ ವ್ಯೂಸೇ ಬಂದಿದೆ, ಅದರ ಮಟ್ಟಿಗೆ ಕಾಮೆಂಟ್ಸ್ ಕೂಡ ಇದೆ. ಅದರಲ್ಲಿ ಒಂದಷ್ಟು ಜನಕ್ಕೆ ಇನ್ನೂ ಕೂಡ ಡಾಕ್ಯುಮೆಂಟ್ಸ್ ಏನು ತಗೊಂಡೋಗ್ಬೇಕು ಇದ್ಯಾವುದು ಇನ್ನೂ ಕೂಡ ಗೊತ್ತಾಗಲಿಲ್ಲ ಅನಿಸುತ್ತೆ. ಸೊ ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳೋಕ್ಕೋದ್ರೆ ತುಂಬ ಲಾಂಗ್ ಆಗೋಗುತ್ತೆ, ತುಂಬ ಡಾಕ್ಯುಮೆಂಟ್ಸ್ಗಳು ಬೇಕು ಅದಕ್ಕೆ. ಹಾಗಾಗಿ ಅದ್ರ ಬಗ್ಗೆ ನಾನೇನು ಡೀಟೇಲಾಗಿ ಹೇಳೋಕ್ಕೋಗಲ್ಲ. ಯಾರು ಕಾಮೆಂಟ್ ಮಾಡಿದರೆ ಡಾಕ್ಯುಮೆಂಟ್ಸ್ ಏನೇನು ಕೊಡಬೇಕು ಅಂತ ಅವರಿಗೆ ನಾನು ಐ ಬಟನ್ನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಚಾನಲ್ ಎರಡು ವೀಡಿಯೋಸ್ಗಳ ಲಿಂಕನ್ನು ಕೊಟ್ಟಿರ್ತೀನಿ. ಹೋಗಿ ಡೀಟೇಲಾಗಿ ವೀಡಿಯೋನ ಒಂದು ಸತಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಏನು ಮಾಡಬೇಕು, ಹೇ ಎಲ್ಲಿ ಅಪ್ಲಿಕೇಶನ್ ಸಿಗುತ್ತೆ, ಅನ್ನೋದು ಕೂಡ ನಾನು ಅದರಲ್ಲಿ ಏನೇನು ಡಾಕ್ಯುಮೆಂಟ್ಸ್, ಪ್ರತಿಯೊಂದು ಏನೇನು ಡಾಕ್ಯುಮೆಂಟ್ಸ್ ಬೇಕು ಪ್ರತಿಯೊಂದನ್ನು ಕೂಡ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಆ ವಿಡಿಯೋನ ಒಂದ್ಸತಿ ನೋಡಿ. ಜೊತೆಗೆ ನಾನು ಚಿಕನ್ ಶಾಪ್ ಬಿಸ್ನೆಸ್ನ ಯಾವ ಥರ ಸ್ಟಾರ್ಟ್ ಮಾಡೋದು ಅಂತ ಕೂಡ ವಿಡಿಯೋ ಮಾಡಿದ್ದೆ. ಸೊ ಅದರಲ್ಲೂ ಒಂದಷ್ಟು ಜನ ಕ್ವಶನ್ ಹಾಕಿದ್ರು, ಅವ್ರಿಗೆ ನಾನು ಕಾಮೆಂಟಲ್ಲಿ ರಿಪ್ಲೈ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ಆ ರಿಪ್ಲೈ ಬೇಡ. ಸೊ ಗೌರ್ಮೆಂಟ್ ಸ್ಕೀಮ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳಿಗೆ ಮಾತ್ರ ನಾನಿಲ್ಲಿ ಈ ಒಂದು ವಿಡಿಯೋಸಲ್ಲಿ ರಿಪ್ಲೈಯನ್ನು ಮಾಡ್ತೀನಿ. ಸೊ ನಾನು ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಈ ತಂದೆ ಇಲ್ಲದ ಮಕ್ಕಳಿಗೆ ಒಂದಷ್ಟು ಜನ ವಿಡಿಯೋ ಕಾಮೆಂಟ್ ಹಾಕ್ತಾಯಿದ್ರು, ಇದು ಫೇಕ್ ನ್ಯೂಸು ಫೇಕ್ ನ್ಯೂಸ್ ಅಂತ. ಯಾಕಂದರೆ ಬೇರೆ ಯಾವ ಯೂಟ್ಯೂಬರ್ಸ್ಗಳು ಕೂಡ ಈ ಒಂದು ವೀಡಿಯೋಸ್ನ ಮಾಡಿರಲಿಲ್ಲ. ಆ ಟೈಮಲ್ಲಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದು ನಾನು. ಅದಕ್ಕೆ ತಕ್ಕಂಥ ನನಗೆ ಸಬ್ಸ್ಕ್ರೈಬರ್ ಎರಡು ಸಾವಿರ ಸಬ್ಸ್ಕ್ರೈಬರ್ ಇದ್ದರೂ ಕೂಡ ನಂಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ವ್ಯೂಸ್ ಬಂದಿದೆ. ಈಗಲೂ ಕೂಡ ಒಂದೆರಡು ಒಂದೆರಡು ವ್ಯೂಸ್ ಬರ್ತಾಯಿದೆ. ಅದಕ್ಕೆ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ಇದು ಫೇಕ್ ನ್ಯೂಸ್ ಅಲ್ಲ. ತಂದೆ ಇಲ್ಲದ ಮಕ್ಕಳಿಗೆ ಸ್ಕಾಲರ್ಶಿಪ್ ಯೋಜನೆ ಅನ್ನೋದು ಇದೆ. ಅದು ಸರ್ಕಾರ ಮತ್ತು ಮಕ್ಕಳ ರಕ್ಷಣಾ ಇಲಾಖೆ ಅಂತ. ಸೊ ಮಕ್ಕಳ ರಕ್ಷಣಾ ಇಲಾಖೆ ಮತ್ತು ಸರ್ಕಾರದವರು ಸರ್ಕಾರದವರು ಸೇರಿ ಅನುದಾನದಿಂದಾಗಿ ಈ ಒಂದು ಸ್ಕಾಲರ್ಶಿಪ್ ಯೋಜನೆಯನ್ನು ಕೊಡ್ತಾ ಇದ್ದಾರೆ ಮಕ್ಕಳಿಗೋಸ್ಕರ. ಅದು ತಂದೆ ಇಲ್ಲದ ಮಕ್ಕಳಿಗೆ, ತಾಯಿ ಅಂದರೆ ಗಂಡ ಇಲ್ಲ ಅಂದರೆ, ಗಂಡ ಬಿಟ್ಟು ಹೋಗಿದ್ರೆ, ಡೈವರ್ಸ್ ಆಗಿದ್ದರೆ, ಅಂಗವಿಕಲ ಮಕ್ಕಳಿರ್ತಾರೆ, ಈ ಮನೆಯಲ್ಲಿ ಯಾರಿಗಾದ್ರೂ ತುಂಬ ಹುಷಾರಿರಲ್ಲ, ಅವ್ರ ಮಕ್ಕಳನ್ನ ಓದ್ಸೋಕ್ಕೆಲ್ಲ ಆಗಲ್ಲ ಅಂಥವ್ರಿಗೆಲ್ಲ ಇದು ಬೆನಿಫಿಟ್ ಇದೆ ಇದರಲ್ಲಿ. ಸೊ ಈಗ ತಂದೆ ತಾಯಿಗೆ ಹುಷಾರಿಲ್ಲ, ಗಾರ್ಡಿಯನ್ಗಳು ನೋಡ್ಕೊಳ್ತಾರೆ, ಗಾರ್ಡಿಯನ್ಗಳು ನೋಡೋಕೆ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿದ್ದಾರೆ, ಇಂಗ್ಲೀಷ್ ಮೀಡಿಯಮಲ್ಲಿ ಮಕ್ಕಳು ಓದ್ತಾ ಇದ್ದಾರೆ ಅಂಥವ್ರಿಗೆ ಸಿಗಲ್ಲ. ಕನ್ನಡ ಮೀಡಿಯಮಲ್ಲೇ ಮಕ್ಕಳು ಓದ್ತಾ ಇರಬೇಕು, ಅವರಿಗೆ ಪ್ರಾಬ್ಲಮ್ ಇರಬೇಕು, ಅಂಥವರಿಗೆ ಮಾತ್ರ ಈ ಒಂದು ಯೋಜನೆ ಸಿಗೋದು. ಸೊ ನಾನು ಸುಮಾರು ನಾಲ್ಕು ತಿಂಗಳಾಯ್ತಲ್ಲ ವೀಡಿಯೋಸ್ ಮಾಡಿದೆ, ಅದ್ರ ಬಗ್ಗೆ ಅಪ್ಡೇಟ್ಗಳು ಏನಿದಾವೆ ಅಂತ ನನಗಿನ್ನೂ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಸೊ ನನಗೆ ನಾನು ತಿಳ್ಕೊಂಡಿರುವಷ್ಟರ ಮಟ್ಟಿಗೆ ಒಂದು ಮಗುವಿಗೆ ಅಂದರೆ ಒಂದು ಸತಿಗೆ ಎರಡು ವರ್ಷ, ಎರಡೇ ವರ್ಷ ಎರಡು ವರ್ಷ ಅನ್ಸುತ್ತೆ, ಎರಡು ವರ್ಷ ಈ ಒಂದು ಸ್ಕಾಲರ್ಶಿಪ್ ಯೋಜನೆ ಒಂದು ಮಗುವಿಗೆ ಕೊಡ್ತಾರೆ. ಅಂದರೆ ಒಂದು ವರ್ಷಕ್ಕೆ ನಲವತ್ತೆಂಟು ಸಾವಿರ ರೂಪಾಯಿ ನಿಮಗೆ ಸಿಗುತ್ತೆ. ಯಾಕಂದರೆ ತುಂಬ ಜನ ಈ ಥರ ಮಕ್ಕಳು ಇರ್ತಾರೆ, ತುಂಬ ಅಪ್ಲಿಕೇಶನ್ಗಳು ಬಂದಿರುತ್ತೆ. ಹಾಗಾಗಿ ಒಂದೇ ವರ್ಷ ಎಲ್ಲ ಮಕ್ಕಳಿಗೂ ಕೊಡೋದಕ್ಕೆ ಆಗೋದಿಲ್ಲ ಅಂಥೇಳಿ ಒಂದು ಮಗುವಿಗೆ ಎ ಒಂದು ವರ್ಷ ಅಥವಾ ಎರಡು ವರ್ಷ ಈ ಒಂದು ಯೋಜನೆ ಒಂದು ಲಾಭ ಸಿಗುತ್ತೆ. ಮತ್ತು ಆ ಮಗುಗೆ ಸಿಗಲ್ಲ, ಬೇರೆ ಮಗುವಿಗೆ ಸಿಗುತ್ತೆ. ಸೊ ಇಲ್ಲಿ ಒಂದಷ್ಟು ಬ್ಯಾಕ್ಗ್ರೌಂಡ್ಗಳನ್ನ ನೋಡ್ತಾರೆ. ಅಂದರೆ ನೀವೀಗ ಡಿ ಸಿ ಆಫೀಸಲ್ಲಿ ಈ ಒಂದು ಇದರ ಒಂದು ಅಪ್ಲಿಕೇಶನ್ ಸಿಗುತ್ತೆ. ನೀವು ನಿಮ್ಮ ಹತ್ತು ಯಾರ ಯಾರಿಗಾದರೂ ಈ ಒಂದು ಯೋಜನೆಯ ಲಾಭ ಬೇಕು ಅಂತಾರೆ ಅವ್ರು ನಿಮ್ಮ ಹತ್ತಿರದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಈ ಥರ ಈ ಥರ ಒಂದು ಯೋಜನೆ ಇದೆಯಂತಲ್ಲ, ಅದರ ಒಂದು ಅಪ್ಲಿಕೇಶನ್ ಸಿಗುತ್ತಾ ಅಂತ ಕೇಳಿ, ಅವರಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನ ಅವ್ರು ನೋಡಿ ಹೇಳಿ ನಿಮ್ಗೆ ಅಪ್ಲಿಕೇಶನ್ ಕೊಡ್ತಾರೆ. ನೀವು ಅದನ್ನು ಫಿಲಪ್ ಮಾಡಿ ನಿಮ್ಮ ಮಗು ಓದ್ತಾ ಇರುವಂಥ ಶಾಲೆಯ ಪ್ರಿನ್ಸಿಪಾಲ್ ಅಥವಾ ಮುಖ್ಯೋಪಾಧ್ಯಾಯರ ಸಿಗ್ನೇಚರ್ ಸಮೇತ ಸಿಗ್ನೇಚರ್ ಮಾಡಿಸಿ, ಅವರಲ್ಲಿ ಶಾಲೆ ಓದ್ತಾ ಇದ್ದಾರೆ ಅನ್ನೋದಕ್ಕೆ ದಾಖಲೆ ಕೂಡ ಕೊಡಬೇಕಾಗುತ್ತೆ. ಟಿ ಸಿ, ಮಾರ್ಕ್ಸ್ ಕಾರ್ಡು ಇಂಥದ್ದೆಲ್ಲ ದಾಖಲೆ ಕೊಡಬೇಕಾಗುತ್ತೆ. ಅಂಥದ್ದೆಲ್ಲ ದಾಖಲೆ ಸಮೇತ ನೀವು ಅದನ್ನ ಅಪ್ಲೈ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ನೀವು ಕೊಟ್ಟು ಮಾ ಅರ್ಜಿಯನ್ನು ಕೊಟ್ಟಿರ್ತೀರ, ಅದು ಅವರ ಒಂದು ಕಮಿಟಿ ಇರುತ್ತೆ. ಆ ಕಮಿಟಿಯಲ್ಲಿ ಆ ಅರ್ಜಿಗಳನ್ನೆಲ್ಲ ಇದು ಮಾಡಿ ಯಾವ ಅರ್ಜಿನ ಅವ್ರು ಸೆಲೆಕ್ಟ್ ಮಾಡ್ತಾರೆ, ಅದನ್ನು ಫೈನಲೈಸ್ ಆದಮೇಲೆ ಆ ಮನೆಗಳಿಗೆ ಅವರು ಭೇಟಿ ಕೊಡ್ತಾರೆ. ಆ ಮನೆಯಲ್ಲಿ ಅವ್ರ ಪರಿಸ್ಥಿತಿ ಎಲ್ಲ ನೋಡಿಕೊಂಡು ಆಮೇಲೆ ನಿಮಗೆ ಈ ಒಂದು ಯೋಜನೆಯನ್ನು ಕೊಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡುವಂಥ. ಒಂದು ಕಾಮೆಂಟ್ ನೋಡಿದೆ ನಾನು, ಸರ್ ಈ ಥರ ಈ ಥರ ನಾನು ಅಪ್ಲೈ ಮಾಡಿದ್ದೀನಿ, ಎಲ್ಲ ಪ್ರೊಸೀಜರ್ ಕೂಡ ಆಗಿದೆ, ಅವ್ರ ಮನೆಗೆ ಬಂದೆಲ್ಲ ನೋಡಿ ಹೋಗಿದ್ದಾರೆ, ಸ್ಕೋ ಸ್ಕಾಲರ್ಶಿಪ್ ಸಿಗುತ್ತೆ ಅಂತ ಕೂಡ ಹೇಳಿದ್ದಾರೆ, ಆದರೆ ಇನ್ನೂ ಕೂಡ ಹಣ ಬರಲಿಲ್ಲ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದರು. ಸೊ ನಮಗೆ ಹೇಗಪ್ಪ ಅಂದರೆ, ನಮಗೊಂದು ಏನಾದ್ರು ಯೋಜನೆಯ ಬಗ್ಗೆ ಮಾಹಿತಿ ಸಿಕ್ಕರೆ ಅದನ್ನು ಡೀಟೇಲಾಗಿ ವಿವರವಾಗಿ ನಾವೊಂದು ವೀಡಿಯೋ ಮಾಡಿ ಹೇಳ್ತೀವಿ. ಆದರೆ ಅದನ್ನ ಫಾಲೋ ಅಪ್ ಮಾಡಲಿಕ್ಕೆ ನಮ್ಮ ಕೈಲಾಗಲ್ಲ. ಯಾಕಂದರೆ ಇದನ್ನು ಯಾರು ಅಪ್ಲಿಕೇಶನ್ ಹಾಕಿರ್ತಾರೆ ಅವರೇ ಫಾಲೋ ಅಪ್ ಮಾಡಲಿಕ್ಕೆ ಆಗೋದು ಬಿಟ್ಟರೆ ನಮಗೆ ಮಾಡಲಿಕ್ಕಾಗಲ್ಲ. ಈಗ ಸರ್ಕಾರಿ ಯೋಜನೆ ಅಥವಾ ಈ ಆನ್ಲೈನಲ್ಲಿ ಹಾಕುವಂಥ ಯೋಜನೆಗಳಾದರೆ ಅದರ ಬಗ್ಗೆ ಏನಾದ್ರು ಅಪ್ಡೇಟ್ಗಳಿದ್ದರೆ ನಾವು ಕೊಡ್ಬೋದು. ಈ ಥರ ಈ ಥರ ಅಪ್ಡೇಟ್ ಇದೆ, ಅಮೌಂಟ್ ಎಕ್ಸ್ಟೆಂಡ್ ಆಗಿದೆ ಅಥವಾ ಅಮೌಂಟು ಅಪ್ಲಿಕೇಶನ್ ಡೇಟ್ ಎಕ್ಸ್ಟೆಂಡ್ ಆಗಿದೆ, ಈ ಥರ ಎಲ್ಲ ನಾವು ವೀಡಿಯೋಸಲ್ಲಿ ಹೇಳ್ಬೋದು, ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಡೇಟ್ಗಳನ್ನ ಕೊಡ್ಬೋದು. ಆದರೆ ಈ ಥರ ಯೋಜನೆಗಳು ಬಂದಾಗ, ಅಂದರೆ ನೀವು ಆಫ್ಲೈನಲ್ಲಿ ಅರ್ಜಿ ಸಲ್ಲಿಸುವಂಥ ಒಂದು ಯೋಜನೆಗಳಿದ್ದಾಗ ಅದರ ಒಂದು ಅಪ್ಡೇಟನ್ನು ನೀವೇ ತಗೋಬೇಕಾಗುತ್ತೆ, ಅದರ ಫಾಲೋ ಅಪ್ಪನ್ನು ನೀವೇ ಮಾಡಬೇಕಾಗುತ್ತೆ. ಸೊ ಇದು ತಂದೆ ಇಲ್ಲದ ಮಕ್ಕಳ ಒಂದು ಸಹಾಯಧನ ಯೋಜನೆಯ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ನಾನು ನಿಮಗೆ ಹೇಳಬೇಕಾಗಿತ್ತು. ಸೊ ಸತ್ಯ ಹೇಳ್ತೀನಿ, ಸೊ ಈಗ ನಾಲ್ಕು ತಿಂಗಳಾಯ್ತಲ್ಲ ನಾನು ವೀಡಿಯೋ ಮಾಡಿದೆ. ಸೊ ನನಗೆ ಗೃಹಲಕ್ಷ್ಮಿ ಯೋಜನೆ ಯಾವ ಒಂದು ಕಂತಿಂದು ಹಾಕಿದ್ದಾರೆ ಏನು ಸತ್ಯ ಗೊತ್ತಿಲ್ಲ. ಈಗೇನೋ ಗೃಹಲಕ್ಷ್ಮಿ ಸಂಘ ಅಂತ ಬೇರೆ ಮಾಡ್ತಾರಂತೆ, ಅದ್ರ ಬಗ್ಗೆ ಸತ್ಯವಾಗಿ ನನಗೆ ಡೀಟೇಲ್ ವೀಡಿಯೋಸ್ ಗೊತ್ತಿಲ್ಲ. ನೀವು ಬೇರೆಯವ್ರ ವೀಡಿಯೋಸ್ ನೋಡಿದರೆ ಅದ್ರ ಬಗ್ಗೆ ನಿಮಗೂ ಗೊತ್ತಿರುತ್ತೆ. ಸೊ ನಾನು ಅದರ ಬಗ್ಗೆ ಮಾಹಿತಿನೂ ತಿಳ್ಕೊಂಡಿಲ್ಲ. ಸೊ ಅದ್ರ ಬಗ್ಗೆ ಮಾಹಿತಿ ಇದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತ ಅದ್ರ ಬಗ್ಗೆ ಮಾಹಿತಿ ಎಲ್ಲ ತಿಳ್ಕೊಂಡು ಯಾವ ಕಂತಿಂದು ಅಮೌಂಟ್ ಬಂದಿದೆ, ಯಾವ ಕಂತಿಂದು ಅಮೌಂಟ್ ಬರಲಿಕ್ಕಿದೆ ಅಂತಲೂ ಗೊತ್ತಿಲ್ಲ ನನಗೆ. ಸೊ ಅದ್ರ ಬಗ್ಗೆ ಮತ್ತೆ ನಾನು ವೀಡಿಯೋಸ್ ಮಾಡಿ ಹಾಕ್ತೀನಿ. ಸೊ ಮತ್ತೆ ನಾನು ಈ ಒಂದು ಚಾನಲನ್ನು ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡಿ. ನಿಮ್ಮ ನಾನು ಹಾಕುವಂಥ ವೀಡಿಯೋಸಲ್ಲಿ ಏನಾದ್ರು ಸಮಸ್ಯೆ ಇದೆ ಅಥವಾ ನಿಮಗೇನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆಗೆ. ಸೊ ಇನ್ನು ಮುಂದೆ ಎಲ್ಲ ಯೋಜನೆಗಳ ವೀಡಿಯೋಸ್ಗಳನ್ನ ನಾನು ಕವರ್ ಮಾಡ್ತೀನಿ. ಮತ್ತೊಂದು ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.